ವಿಚಾರ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ಗುಂಡ್ಲುಪೇಟೆಯಲ್ಲಿ ಸಂಸದ ಯದುವೀರ್ ಒಡೆಯರ್ ಆಗ್ರಹಿಸುತ್ತಾರೆ. ಅಂದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಧ್ಯಂತರ ವರದಿಯನ್ನ ಮಂಡಿಸಬೇಕು.
ಇವತ್ತು
ಇದು ರಾಜಕೀಯ ವಿಚಾರವಲ್ಲ, ಜನರು ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಒಂದು ಜವಾಬ್ದಾರಿಯುತ ವಿಪಕ್ಷದ ಪರ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೇವೆ. ಮಧ್ಯಂತರ ವರದಿಯನ್ನ ನೀಡಿ ಅಪಪ್ರಚಾರಗಳಿಗೆ ತೆರೆ ಎಳೆಯಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂಸದ ಯದುವೀರ್ ಒಡೆಯರ್.
ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿ ಈ ಪ್ರಕರಣದಲ್ಲಿ ಈಗಾಗಲೇ ನಾವೆಲ್ಲರೂ ಪಕ್ಷದ ಕಡೆಯಿಂದ ನಾವು ಕೂಡ ವೈಯಕ್ತಿಕವಾಗಿ ನಮ್ಮ ಹೇಳಿಕೆಯನ್ನು ಆಗಲೇ ಹೇಳಿದ್ದೀವಿ.
ಯಾವ ರೀತಿ ರಾಜ್ಯಭಾರ ಮಾಡಬೇಕು ಅಂತ ಹೇಳಿದ್ರೆ, ಅಶೋಕ ಚಕ್ರವರ್ತಿ ಯಾವ ರೀತಿ ಭರತಖಂಡವನ್ನು ಆಳ್ವಿಕೆ ಮಾಡ್ದ, ಸುಖಿ ರಾಜ್ಯದ ಪರಿಕಲ್ಪನೆಯನ್ನು ಇಟ್ಕೊಂಡು, like a father looking after his children, ತಂದೆ ತನ್ನ ಮಕ್ಕಳನ್ನ ಯಾವ ರೀತಿ ಕಾಪಾಡ್ತಾರೆ ಅದೇ ರೀತಿಯಲ್ಲಿ ಪ್ರಜೆಗಳನ್ನ
ನಮ್ಮ ಏನು ಆಸ್ಕ್ ಇದೇನೆ, ನಮಗೆ ಮಧ್ಯಂತರ ವರದಿಯನ್ನು ಕೊಡಬೇಕಾಗಿದೆ. ನೀವು ಇದೇನು ರಾಜಕೀಯ ವಿಚಾರ ಅಲ್ಲ, ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ತನಿಖೆ ಮಾಡಿದ ನಂತರ ಏನೋ ಒಂದು ಉತ್ತರ ಕೊಡಬೇಕಾಗಿದೆ. ಅದಕ್ಕೆಂದರೆ ಭಾಳ ಅಪಪ್ರಚಾರ ಹರಡ್ತಾ ಇದೆ ಎಲ್ಲ ಕಡೆ, ಸಾಮಾಜಿಕ ಜಾಲತಾಣ ಇರ್ಬೋದು ಇತ್ಯಾದಿ ಎಲ್ಲ.
ದೇಶದ ಪ್ರತಿನಿಧಿಗಳು
ಅದಕ್ಕೆ ತೆರೆ ಎಳಿಬೇಕಾಗಿರ್ತಕ್ಕಂಥದ್ದು ನಾವು ವಿನಂತಿ ಮಾಡ್ತಾ ಇದ್ದೀವಿ.
ದೆಹಲಿಯಿಂದ ಗ್ರಾಮದವರೆಗೂ ಕೂಡ.
ರಾಜಕಾರಣಿಗಳು ರಾಜಕೀಯ ಮಾಡೇ ಮಾಡ್ತಿರೋದ್ರಲ್ಲಿ ಏನು ಅನುಮಾನ ಬೇಡ. ಆದರೆ ಈ ಒಂದು ವಿಷಯದಲ್ಲಿ ನಾವು ಭಾಳ ಸ್ಪಷ್ಟವಾಗಿ ವಿರೋಧ ಪಕ್ಷ ಆಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜನರ ಪರವಾಗಿ ಇಂಥ ಒಂದು ಅಪಪ್ರಚಾರ ನಡೀತಾ ಇರುವಂಥ ಸಂದರ್ಭದಲ್ಲಿ ಇದು ನೀವು ಭಾಳ ಸ್ಪಷ್ಟವಾಗಿ ನೀವು ಹೇಳಬೇಕಾಗಿರ್ತಕ್ಕಂಥದ್ದು ಹೇಳಿದ್ದೀವಿ.
ಬಂಧುಗಳೇ, ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ತೈದನೇ ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ
ಸರ್, ಈ ಪ್ರಕರಣದ ಬಳಿಕ ಕಾಂಗ್ರೆಸ್ನವರಿಗೆ ಎಲ್ಲೋ ಒಂದ್ ಕಡೆ ಹಿಂದೂಗಳು ಮತ್ತೆ ಹಿಂದುತ್ವದ ಮೇಲೆ ಸಾಫ್ಟ್ ಕಾರ್ನರ್ ಬಂದಿದೆ ಅಂತ ನಿಜನಾ ಸರ್?
ಲೀಡರ್ ಅಂದ್ರೆ ಹೇಗಿರ್ಬೇಕು?
ಹಿಂದೂಗಳ ಬಗ್ಗೆ
ನಾಯಕರು ಹೇಗಿರ್ಬೇಕು?
ಸಾಫ್ಟ್ ಕಾರ್ನರ್ ಬಂದಿದೆ ಅಂತ ಹಿಂದೂಗಳು ಮತ್ತೆ ಹಿಂದುತ್ವದ ಬಗ್ಗೆ.
A leader is one who leads the masses.
ನಾವು ಹೇಳ್ತಾ ಇದ್ದೀವಿ, ಈ ಒಂದು ಪ್ರಕರಣದಲ್ಲಿ ವಿಶೇಷವಾಗಿ ಬಹಳ ಅಪಪ್ರಚಾರ ಆಗ್ತಾ ಇದೆ ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಬಗ್ಗೆ. ಆ ನಿಟ್ಟಿನಲ್ಲಿ ಒಂದು ಮಧ್ಯಂತರ ವರದಿ ಆಗಬೇಕಾಗಿದೆ, ಅದನ್ನ ಅವರು ತೆರೆ ಎಳಿಬೇಕಾಗಿರ್ತಕ್ಕಂಥದ್ದು ನಾವು ಮನವಿ ಮಾಡಿದ್ದೀವಿ.
ಸರ್, ಅನಾಮಿಕ ದೂರುದಾರ ಯಾರಿದ್ದಾರೆ, ಮಾಸ್ಕ್ ಮ್ಯಾನ್, ಆತನ ಮಂಪರು ಪರೀಕ್ಷೆ ಆಗ್ಬೇಕಂತ ಒಂದು ಅಭಿಯಾನ ಶುರುವಾಗಿದೆ ಸರ್. ತಮ್ಮ ಒಪಿನಿಯನ್ ಏನು ಸರ್?
ಏನೇ ಇದ್ರೂ ಈ ಒಂದು ಮಧ್ಯಂತರ ವರದಿಯಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಆ ವರದಿ ಬಂದಿದ ನಂತರ ನಾವು ಕೂಡ ಕ್ರಮ ತಗೋಬೇಕಾಗಿದೆ. ಏನು ಮಾಹಿತಿ ಇಲ್ಲದೆ ಇರೋ ಸಮಯದಲ್ಲಿ ಸುಮ್ಮನೆ ಘೋಷಣೆ ಮಾಡೋದು ಸರಿ ಇಲ್ಲ. ಸೊ ಆ ಸಮಯದಲ್ಲಿ ಅದು ಒಂದು ಮಧ್ಯಂತರ ವರದಿಯನ್ನು ಕೊಡಲಿ, ಏನಿದೆ ಇಲ್ವೋ ಇಲ್ವೋ ಅಂತ ಅವರು ಸ್ಪಷ್ಟವಾಗಿ ಹೇಳಿ.